ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಿನ್ನೆ ಐದನೇ ದಿನದಂದು ಗಣೇಶ ವಿಸರ್ಜನೆಯು ಅದ್ದೂರಿಯಾಗಿ ಜರುಗಿತು. Kalaburgi ನಗರದ ಫೈರ್ ಸ್ಟೇಷನ್ ಮುಂಭಾಗದಲ್ಲಿರುವ ಘನಶ್ಯಾಮ ಅಪಾರ್ಟ್ಮೆಂಟ್ನ ನಿವಾಸಿಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು, ನಿನ್ನೆ ಐದನೇ ದಿನದಂದು ಏಕದಂತನಿಗೆ ಸಂಭ್ರಮದ ವಿದಾಯ ಹೇಳಲಾಯಿತು. ಇನ್ನು ಯುವಕರು, ಯುವತಿಯರು, ಮಕ್ಕಳು ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ವೈದ್ಯನಾಥ್ ದಸ್ತಾಪುರ್, ಬಸವರಾಜ್ ದೇಶ್ಮುಖ್, ರಾಜಶೇಖರ್ ಪಾಟೀಲ್, ದಯಾನಂದ ಶೆಟ್ಟಿ, ಸವರಮಾಲಾ, ಸಂತೋಷ್ ಹಿರೇಮಠ್, ರಮೇಶ್ ಸರಡಗಿ, ರವೀಂದ್ರ ಚಿನ್ನಕೋಟಿ, ಗೌರಿ ಚಿನ್ನಕೋಟಿ, ಸಂಗಮೇಶ್ ಹಿರೇಮಠ್, ಅನಿರುದ್ಧ್ ಹಿರೇಮಠ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Ghanshyam housing society flat owners ಅಸೋಸಿಯೇಷನ್ನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಅತಿ ವಿಜೃಂಭಣೆಯಿಂದ ಆಚರಣೆಗೊಳ್ಳುತ್ತಿರುವಂತಹ ನಮ್ಮ ಈ ಮಹಾ ಗಣೇಶ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಲಲಿತವಾಗಿ, ಸುಗಮವಾಗಿ ಎಲ್ಲ ಭಕ್ತರ ಸದಿಚ್ಛೆಯ ಮೇರೆಗೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾನೆ ಬಂದಿದ್ದೀವಿ, ಮಾಡ್ತಾನೆ ಇದ್ದೀವಿ. ಸುಮಾರು ಕಳೆದ ಇಪ್ಪತ್ತು ವರ್ಷಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಐದು ದಿನಗಳ ಗಣೇಶ ಕಾರ್ಯಕ್ರಮ ನಾವೇನು ಮಾಡ್ತೀವಿ, ಇದರಲ್ಲಿ ಸರಿಸುಮಾರು ಒಂದು ಎಂಬತ್ತೈದು ಮನೆಗಳಿದ್ದಾವೆ ನಮ್ಮ ಕಾಂಪ್ಲೆಕ್ಸ್ ಸಂಕೀರ್ಣದಲ್ಲಿ. ಆ ಎಲ್ಲ ಮನೆಯವರು ಅತಿ ಎನರ್ಜಿಯಿಂದ ಪಾರ್ಟಿಸಿಪೇಟ್ ಮಾಡಿ ತಮ್ಮ ತಮ್ಮ ಕಾಣಿಕೆಗಳನ್ನು ಸಲ್ಲಿಸಿ, ಆ ಕಾಣಿಕೆಯಿಂದ ನಾವು ಐದು ದಿನಗಳವರೆಗೂ ಕೂಡ ಪ್ರತಿದಿನ ಪ್ರತಿಯೊಬ್ಬ ಮನೆಯವರಿಗೂ ನಾವು ಇನ್ವೈಟ್ ಮಾಡಿ ಊಟದ ವ್ಯವಸ್ಥೆಯನ್ನು ಇಲ್ಲೇ ಮಾಡಿರ್ತೀವಿ. ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತಾ ಬರ್ತಾ ಇದ್ದೀವಿ. ಆ ಗಣೇಶನ ಆಶೀರ್ವಾದ ನಮ್ಮ ಮೇಲೆ ಸದಾ ಇರ್ತದೆ. ಕೆಲವೊಂದು ಸಾರಿ ನಾವು ಕೆಲವೊಂದು ಕಷ್ಟಗಳನ್ನು ಅನುಭವಿಸಿದ್ದೀವಿ. ಸ್ವಲ್ಪ ನೀರಿಂದು ಎಲ್ಲ ಒಳಗಡೆ ಮಳೆ ಜೋರಾಗಿ ಬಂದರೆ ಸ್ವಲ್ಪ ನೀರಿನ ವ್ಯವಸ್ಥೆ ಸರಿ ಇರಲ್ಲ, ಅಂದರೆ ನೀರೆಲ್ಲ ಒಳಗಡೆ ಹರ್ಕೊಂಡು ಬರುತ್ತೆ, ಚರಂಡಿ ವ್ಯವಸ್ಥೆ ಸರಿಯಾಗಿರಲಿಲ್ಲ. ಆದರೂ ಕೂಡ ಶ್ರೀ ಮಹಾಗಣೇಶನ ಆಶೀರ್ವಾದ ನಮ್ಮ ಮೇಲೆ ಸದಾ ಇದೆ. ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಷ್ಟೇ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ. ಇಂದು ಕೊನೆಯ ದಿನ ಅಷ್ಟೇ ವಿಜೃಂಭಣೆಯಿಂದ ಗಣೇಶನನ್ನು ಕಳಿಸ್ಕೊಡೋದಕ್ಕೂ ನಾವು ರೆಡಿಯಾಗಿದ್ದೀವಿ. ಅತಿ ನಾವು ಉತ್ ಅತ್ಯುತ್ಸಾಹದಿಂದ ಪ್ರತಿಯೊಬ್ಬರು ಅಣ್ಣ ತಮ್ಮದಿರಂತೆ ಎಲ್ಲರೂ ಒಗ್ಗೂಡಿ ಜಾತಿ ಮತ ಭೇದ ಭಾವ ಏನನ್ನೂ ನೋಡದೆ ನಾವು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ಇದನ್ನು ಹೀಗೆ ಗಣೇಶನ ಮೇಲೆ ಆಶೀರ್ವಾದ ಇಟ್ಟು ಪ್ರತಿ ವರ್ಷದಂತೆ ಪ್ರತಿ ವರ್ಷ ಕೂಡ ಪ್ರತಿ ವರ್ಷ ಕೂಡ ಹೀಗೆ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತ ನಾವು ಹೇಳ್ತಾ ಇದ್ದೀವಿ.
ನಾನು ಗೌರಿ ಚಿಚ್ಕೋಟಿ ಅಂತ ಹೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ.
ಆ, ಇಲ್ಲಿ ಆ, ನಮ್ಮ ಘನಶ್ಯಾಮ್ ಸೊಸೈಟಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಈ ಒಂದು ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಒಂದೇ ಕುಟುಂಬ ಥರ ಎಲ್ಲ ಕಾರ್ಯಕ್ರಮಗಳಲ್ಲೂ ಎಲ್ಲರೂ ಸಮಪಾಲು ತಗೊಂಡು ಎಲ್ಲರೂ ಆ, ತಮ್ಮ ಮನೆ ಕೆಲಸ ಅಂಥೇಳಿನೇ ಕೆಲಸ ಮಾಡ್ತಾರೆ. ಆ ಥರ ಇದು ಒಂದು ನಮಗೆ ಪ್ರತಿ ವರ್ಷ ದೊಡ್ಡ ಹಬ್ಬ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಆ, ಮೂರು ಬ್ಲಾಕ್ ಅಂದರೆ ಸುಮಾರು ಇಲ್ಲಿ ಎಂಬತ್ತೈದು ಮನೆಗಳಿವೆ. ಎಲ್ಲರೂ ಇಲ್ಲಿ ರಾತ್ರಿ ಎಲ್ಲರೂ ಸೇರಿ ಅನೇಕ ಒಂದು ನೃತ್ಯ, ಮಕ್ಕಳ ನೃತ್ಯ ಆಯಿತು, ಸಂಗೀತ ಕಾರ್ಯಕ್ರಮ ಆಯಿತು, ಅಥವಾ ಗಣೇಶನ ಬಗ್ಗೆ ಮಾತನಾಡೋದು, ಆ, ಮತ್ತು ಹಾಡುಗಾರಿಕೆ, ಎಲ್ಲ ಮಕ್ಕಳ ಪ್ರತಿಭೆ ಕೂಡ ಇಲ್ಲಿ ತೋರಿಸ್ದಂಗೆ ಆಗ್ತದ. ಇಲ್ಲಿ ಅವರಿಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಂಗ ನಮ್ಮ ಮಕ್ಕಳು ಯಾವ ರೀತಿ ಮುಂದೆ ಬೆಳಿಬೇಕು, ಆ, ಒಂದು ಆಧ್ಯಾತ್ಮಿಕವಾಗಿ ಅವರು ಯಾವ ರೀತಿ ಮುನ್ನಡಿಬೇಕಂತ ಹೇಳಿ ಈ ಒಂದು ಪ್ಲಾಟ್ಫಾರ್ಮ್ನಿಂದ ಅವರು ಕಲ್ಕೊತಾರ. ಆ, ಈ ಒಂದು ಪ್ರತಿಯೊಂದು ಉತ್ಸವದಲ್ಲಿ ಕೂಡ ಎಲ್ಲರೂ ಆ, ತಮ್ಮ ಒಂದು ಶ್ರದ್ಧಾ ಭಕ್ತಿಯಿಂದ ಇದರಲ್ಲಿ ಪಾಲ್ಗೊಂಡು ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಆ, ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಆ, ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಈ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.